ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತು ತನು ಮನು ಡಬ್ಬಿಗೆ ನಾನು ಇವತ್ತು ಸ್ಪೆಷಲ್ ರೀ, ನನಗೆ ಸ್ಪೆಷಲ್ ಆಗೈತೆ ಅದು. ಎಲ್ರಿಗೂ ಮಾಮೂಲಿ, ನಮ್ಮ ಉತ್ತರ ಕರ್ನಾಟಕದವ್ರಿಗೆ, ಹಳ್ಳಿಯವ್ರಿಗೆ. ಬಟ್ ಇವತ್ತು ನನಗೆ ಮೊದಲೆಲ್ಲ ಮಾಮೂಲಿ ಇತ್ತು ರೀ. ಈಗ ಒಟ್ಟು ಮಾಡಿದ್ದೆ ಎಲ್ಲ, ಹಾಗಾಗಿ ಸ್ಪೆಷಲ್ ಅಂತ ಹೇಳ್ಬೋದು. ಭಾಳ ಇಷ್ಟಪಟ್ಟು ಮಾಡಾಕತ್ತೀನಿ. ಯಾವಾಗ ತಿಂದೇನೋ ಅಂತೇಳಿ ಅನ್ನೋ ಖುಷಿ ಒಳಗೆ ಮಾಡಾಕ್ತೀನಿ. ಬರ್ರಿ ಏನಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತಿನ ಲಾಗು ಏನೆಲ್ಲ ಐತೆ ಅಂತೇಳಿ. ಅದು ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸಿ ಈಗ ಅಡುಗೆ ಕೆಲಸ ಚಾಲು ಮಾಡೇನಿ. ಏನಂದ್ರೆ ಇವತ್ತು ಸ್ವಲ್ಪ ಡಿಫ್ರೆಂಟ್ ಐತ್ರಿ ವಾತಾವರಣ. ಅಂದ್ರೆ ಥಂಡಿ ಥಂಡಿ ಹವಾ ಐತಿ, ಭಾಳ ಐತಿ. ದಿನ ಇರುತ್ತೆ ಥಂಡಿ, ಇವತ್ತು ಭಾಳ ಐತಿ. ನೋಡ್ರಿ, ಏಯ್ ಸೂರ್ಯ ಬರಾಕತ್ತಿದ್ರಿ. ಥಂಡಿ ಹವಾ ಇದ್ದಿದ್ದಕ್ಕೆ ನಂಗೆ ಟೀ ಕುಡಿಬೇಕಂತ ಅನ್ನಿಸ್ತು. ಹಂಗಿತ್ತು ವಾತಾವರಣ ಬೆಳಗ್ಗಿದ್ದಾಗ. ಹಾಗಾಗಿ ನಾನು ಚಾ ಕಿಟ್ಟೀನಿ ರೀ. ಖಾಲಿ ಹೊಟ್ಟೆಗೆ ಯಾವಾಗ ಚಹಾ ಕುಡಿಯೋದು ಬಿಟ್ಟಿನೋ ಅವಾಗಿಂದ ನನಗೆಲ್ಲ ಸರಿ ಹೋಗೈತಿ. ಚಹಾ ಬದಲಿ ಕಷಾಯ ಹಾಕ್ಕೊಂಡಾಗಿಂದಾನು. ಆದ್ರೆ ಇವತ್ತು ಯಾಕೋ ಆ ವೆದರ್ಗೆ ಕುಡಿಲೇಬೇಕಂತ ಅನ್ಸಾಕತ್ತೈತೆ. ಹಾಗಾಗಿ ಮಾಡಿಟ್ಟೀನಿ ಈಗ. ಅಲ್ರಿ, ಫಸ್ಟು ಬಿಸಿನೀರು ಇಟ್ಕೊಂಡಿದ್ದೀನಿ. ಇದನ್ನು ಕುಡಿದು ಒಂದು ಕಪ್ ಚಹಾ ಕುಡಿದು ಅಡುಗೆಗೆ ಚಾಲು ಮಾಡ್ಕೊತೀನಿ. ಏನಪ್ಪ ಅಂತ ತೋರಿಸ್ತೀನಿ ನಾನು ನಿಮಗೆ ಏನಂತೇಳಿ. ಇಲ್ಲ ನೋಡ್ರಿ, ಹುರುಳಿಕಾಳು ಮೊಳಕೆ ಕಟ್ಟಿದ್ದೆ. 2 ದಿನದ ಹಿಂದೆ ನೆನೆಸಿಟ್ಟು, ಹಗಲು ನೆನೆಸಿ ನೈಟ್ ನೀರೆಲ್ಲ ಬಸ್ತಿಟ್ಟಿದ್ದೆ. ಒಂದು ರಾತ್ರಿ ಒಂದು ಹಗಲಿ ಮುಚ್ಚಿಟ್ಟೀನಿ. ಮೊಳಕೆ ನೋಡ್ರಿ ಎಷ್ಟು ಮಸ್ತ್ ಬಂದವು. ಮುಚ್ಚಿ ನಮ್ಮ ಕುಟಾಣಿ ಹೇರ್ಬಿಟ್ಟಿದ್ದೆ ರೀ. ಇದು ನೇರಿದ್ದೆ ಡಬ್ರಿ ಮೇಲೆ ಮಸ್ತಾಗಿಂದ ಮಸ್ತ್ ಬಂದವು ಮೊಳಕೆ ಮಾತ್ರ. ಇದ್ರದ್ದು ಸಾರು ಮುದ್ದೆ ಆಗಬೇಕು, ಇದ್ರ ಸಾರು ರೊಟ್ಟಿ, ಇದ್ರ ಪಲ್ಯ ರೊಟ್ಟಿ, ಚಪಾತಿ ಪಲ್ಯ ಎಲ್ಲದಕ್ಕೂ ಮಸ್ತ್ ಆಗುತ್ತೆ ರೀ. ಪಲ್ಯ ಸೂಪರ್ ಆಗುತ್ತೆ. ಇದಕ್ಕೆ ಉಳ್ಳಾಗಡ್ಡಿ ಜಾಸ್ತಿ ಹಾಕಿ ಮಾಡ್ಬೇಕು ರೀ. ಒಗ್ಗರಣೆ ಒಳಗೆ ಪಲ್ಯ ಮಾಡುವಾಗ ಸೂಪರ್ ಇರ್ತೈತಿ. ಇದ್ರ ಜೊತೆಗೆ ಮೊಸರು ಇದ್ಬಿಟ್ರೆ ಇದ್ರ ನಮ್ಮ ಊಟಕ್ಕೆ ಮುಂದೆ ಬೇರೆ ಏನು ಯಾವ ಸಾಲ ಬೇಕಾಗಿರಲ್ಲ, ಅಷ್ಟು ಬೇಕಾಗಿರಲ್ಲ ರೀ, ಅಷ್ಟು ರುಚಿಯಾಗಿರ್ತೈತೆ. ಅವು ಯಾಕೋ ಪದ ಪೂರ್ತಿ ಮುಗ್ಸಕ್ಕೆ ಒಲ್ಲೆ ಅಂತೀನಿ, ಅಷ್ಟು ಅವಸರ ಅವಸರ ಮಾತಾಡಕತ್ತೀವಿ. ಅದಕ್ಕೆ ನೀವು ಹೇಳ್ತೀರಿ ನಿಮ್ಮ ಮಾತು ಅರ್ಥ ಆಗೋಲ್ಲ ನಮ್ಗೆ ಅಂತೇಳಿ. ಈ ಹುಡ್ರಿಗಿನ ಇದು ಫಸ್ಟ್ ಮಾಡಾಕತ್ನಿ ಅಲ್ರಿ, ಅವಾಗ ಗೊತ್ತೇ ಇಲ್ಲ. ಇದು ಹೇಳಿದ್ರೆ ಹೋಗೋ ಮಮ್ಮಿ ಹೆಸ್ರು ಮಾಡು, ಹೆಸ್ರು ಕಾಳು ಮಾಡು ಅಂತ ನಿಂತಾರ. ಅದಕ್ಕೆ ಪರಿಚಯ ಮಾಡಿಸ್ಬೇಕಲ್ರಿ. ಸಖತ್ತಾಗ್ಯಾವ. ಇನ್ನು ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ, ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡ್ತೀನಿ ಎಲ್ರಿಗೂ. ಈಗ ಅವ್ರಿಗೆ ಎಷ್ಟ ಡಬ್ಬಿಗೆ ಒಂದು 4 ಚಪಾತಿ, ಹಾಂ ರೆಕ್ಟ್ಯಾಂಗಲ್ ಶೇಪ್ ಅಂತ ಅವ್ರಿಗೆ ಇವತ್ತು ಚಪಾತಿ ಮಾಡ್ಬೇಕು. ನೀರು ಕುಡಿದು ಟೀ ಕುಡಿದು ಇದು ನಿಮ್ಗೆ ಕಾಣಿಸತ್ತೈತಲ್ರಿ ಚಾಪಿಂಗ್ ಬೋರ್ಡ್. ಇದನ್ನು ಉಪಯೋಗಿಸೋದ ಬಿಟ್ಟೀನಿ ರೀ ಸದ್ಯಕ್ಕೆ.
Mommy,
ಅದು ಇಲ್ಲೆಲ್ಲ ನೀರು ಹಿಡಿದು ದಪ್ಪ ಆಗಾಕತ್ತೈತ್ರಿ ನಾಲ್ಕು ಮೂಲಿ, ಹಂಗಾಗಿ ಅದನ್ನ ಉಪಯೋಗಿಸೋದು ಬಿಟ್ಟೀನಿ. ಹಂಗೆ ಪ್ಲೇಟ ತೊಗೊಂಡು ಕಟ್ ಮಾಡ್ರಿ.
Mama, I didn't use Mama.
ಮಾಡಿ ನೋಡಿರಿ. ಚಾ ಆರಾಕ್ ಬಿಟ್ಬಿಟ್ಟೆ, ಆರೈತೆ ಅದು ಚಾ. ನೀರು ಕುಡಿಯೋತ್ಲೆ ಖಾಲಿ ಹೊಟ್ಟೆಯಾಗ ಚಾ ಏನು ಹಾಕೊಳ್ಳೋಣ ಅಂತ ಸ್ವಲ್ಪ ನೀರು ಕೊಡ್ತೀನಿ. ಇದು ಆರೇ ಹೊಟ್ಟೆ ಒಂಚೂರು ಬಿಸಿ ಇಡೋಣ. ಒಮ್ಮೆ ಚಾ ಕಾಸಿದ್ನ ಹೊಳ್ಳಿ ಬಿಸಿ ಮಾಡಿ ಕುಡಿಯುವಾಗ ಅದು ಒರಿಜಿನಲ್ ಟೇಸ್ಟ್ ಹೋಗ್ಬಿಟ್ಟಿರ್ತೈತೆ. ಫ್ರೆಶ್ ಇದ್ದಾಗ ಕುಡಿದು ಬಿಡ್ಬೇಕು.
ಅಪ್ಪನು ಮೀಸಿ ತಗೊಳೋದು.
ವಾವ್, ನೋಡಿರಿ ಸೂಪರ್ ಐತಿ ಚಾ, ಖಡಕ್ ಚಾ. ನೋಡ್ರಿ, ಇವ್ರು ಇವತ್ತು ಶೇಪ್ ಶೇಪ್ ಅಂತ ಅಂದಿದ್ರು. ಹಾರ್ಟ್ ಶೇಪು, ರೆಕ್ಟ್ಯಾಂಗಲ್, ಓವೆಲ್ ಮಾಡೀನಿ. ಇದು ಹಾರ್ಟ್ ಶೇಪ್ ನೋಡ್ರಿ ಅಲ್ಲಿ ಹೆಂಗೆ ಬಂದೈತಿ, ಎಷ್ಟು ಚಂದ ಉಬ್ಬಿತ್ತು ಗೊತ್ತ್ರಿ. ಅದು ಪರ್ಫೆಕ್ಟ್ ಫಾಯಿಲ್ ಬಲೂನ್ ಆಗಿರ್ತೈತಲ್ಲ ಹಂಗಾಗಿತ್ತು. ಉಬ್ಬಿದಾಗ ಅದು ಏರ್ ಹೋಗ್ಬಿಡ್ತಾನೆ ಕ್ಯಾಮ್ರಾ ಆನ್ ಮಾಡತ್ಲೆ.
ಮಣ್ಣು.
ಸೂಪರ್ ಐತಿ. ಇನ್ನು ಇನ್ನೊಂದು ನಮ್ಮ ಚಪಾತಿ ಆಗೋಷ್ಟು ಹಿಟ್ಟೈತಿ, ಆಮೇಲೆ ಮಾಡ್ಕೋತೀನಿ ಇದನ್ನು. ಟೈಮ್ ಆಗೈತಿ, ಅವರಿಗೆ ಬಾಕ್ಸ್ ಕಟ್ತೀನಿ ರೀ. ನಮ್ಮ ಪಲ್ಯನೂ ರೆಡಿ ಆಗೈತಿ. ವಾವ್, This is heart shape ಬಂಗಾರಿ, ಹೃದಯ ಆಕಾರ,
ಮಮ್ಮಿ, ನಾನೊಂದು ಮಮ್ಮಿ
ಓವೆಲ್, ರೆಕ್ಟ್ಯಾಂಗಲ್
ಎಲ್ಲೈತು ಅವೆಲ್ಲ?
ಬುಡಕೈತಿ. ಸರಿ ನಡ್ರಿ, ಸಾಕು ಸಾಕು ಕೊಡ್ರಿ ಇಬ್ರು. ಈಗ ನೋಡ್ರಿ, ತನ್ನ ಮನೆ ಸ್ಕೂಲ್ ಕಳ್ಸಿದೆ. ಇವ್ರು ಬಂದರು, ನಾಷ್ಟ ಐತೆ ನಂದು ಸೋಸ್ಲ ಇತ್ತು, ಪಟ್ಟನ್ ಬಂದಾರ. ಹಂಗೆ ವಾಶ್ರೂಮ್ ಬಂದಿದ್ರು, ಮುಗಿಸ್ಕೊಂಡು ನಾಷ್ಟ ಮಾಡಿ ಹೋಕಾರಂತ ಹೊಂಟಾರ. ಹೋಕಾರಂತ ಅಲ್ಲ, ಕುಂತು ತಿನ್ನಕ್ಕೆ ಟೈಮ್ ಇಲ್ರಿ. ಆ ಟೇಬಲ್ ಇಟ್ಕೊಂಡು ಬಕ್ಕೊಂದು ತಿನ್ನಾಕತ್ತಾರ. ಹಿಂಗೆ ನಲ್ವಾಗ ಹಿಡ್ದಿದ್ದು ಕಪ್ ಕೈಯ ತೊಗೊಂಡಾರ ಆ ಪ್ಲೇಟ್. ಹಾಂ, ಹಿಂಗೆ ತಿನ್ನಾಕತ್ತಿದ್ರು ಅವರು.
ಮೊಸರು ಹೋಗಿದ್ದಾರ ಬರೀ.
ಅಲ್ಲ, ಅದು ನೀನು ಖಾಲಿ ಐತಲ್ಲ, ಆಮೇಲೆ ತಡೆಯೋದೇ ಇಲ್ಲಲ್ಲ ಅದು ಮೊಸರು ಎತ್ತಿಟ್ರೆ. ಹಂಗಾಯ್ತು, ನಾನು ಚೆಲ್ಬಿಟ್ಟೆ ನಾನು. ಇನ್ನೊಂದು ಚೂರು ಇತ್ತು ರಾತ್ರಿ. ಸ್ನೇಹಿತರೆ, ನೋಡಿರಿ, ಊಟ ಎಲ್ಲ ಆದಮೇಲೆ ಆರ್ಡ್ರ್ ಬಂದಿದ್ವು. ಈಗ ಜಸ್ಟ್ ಊಟ ಮಾಡುವಾಗ ಇಷ್ಟು ಆರ್ಡ್ರ್ ಆದವು. 4 ಸೀರೆ ಆರ್ಡ್ರ್ ಆಯಿತು, 4 ಪ್ಯಾಕ್ ಮಾಡೀನಿ. ಯಜಮಾನ್ರು ಹೊಂಟಾರ, ಹಾಗಾಗಿ ಕಳ್ಸಾಕತ್ತೀನಿ ರೀ. ಅವತ್ತಿಂದ ಅವತ್ತ ಕಳಿಸ್ಬಿಟ್ರೆ ನಾನು ಬೇಗ ತಲುಪ್ತಾವು. ಚೀಲ ಹಾಕೊಂಡು ಹೋರಿ ಅಂತ ಕೊಡ್ತೀನಿ ಅವರಿಗೆ. ವೇಟ್ ಮಾಡತ್ತಾರ ಹೊರಗೆ. ಜಗಳ ಜಗಳ್ರಿ ನಮ್ಮ ಮನ್ಯಾಗ ತೊಗೊಂಡು ಹೋಗಕ. ಹಾಂ ಹಾಂ, ಒಂದು 10-15 ನಿಮಿಷ ನಿದ್ದೆ ಹೊಡ್ಯಕ್ಕೆ ನಡಿತೈತಿ, ಟೈಮ್ ಆಗಲ್ಲ ಅವಾಗ. ನಾನು ಸ್ವಲ್ಪ ಏನಾರು ಕೊಡ್ತೀನಿ ಅಂದಾಗ ಟೈಮ್ ಆಗ್ಬಿಡ್ತೈತ್ರಿ ಅವ್ರಿಗೆ. ಎಲ್ಲಿಂದ ಎಲ್ಲಿಗೆ ಉರಿಯಕ್ಕೆ ಹಚ್ಚಿ ಬಿಡ್ತೈತಿ, ಏನು ಮಾಡ್ಬೇಕು?
ಅಲ್ಲೇ ಮುಂದೆ ಕೂತಾನ.
ಉರಿಯಾಗ ಉರಿಯತೈತಿ ಜಗ್ಗಡೆ.
ಎನ್ಕ್ವೈರಿ ಮಾಡಕ್ ಬಿಡಂಗಿಲ್ಲ.
ಹ್ಞೂ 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 <laughs> ನಾ ಒಂದೇ ಕೆಲಸ ಇರಲ್ಲಪ್ಪ, ಟೆನ್ಷನ್ ಇರ್ತೈತೆ ನಂಗೂ.
ಮನೆ ಬಿಟ್ಟು ಹೊಂಟೆ ಮುಂದಾಗ ಹೊಲ್ಲೆ ತಂದೇನು ಚೆಕ್ ಮಾಡಿ.
ನಿನ್ನಂಗೆ ಒಂದ ಅಲ್ಲ ನಂಗೆ ಕೆಲಸ. ಬರೇದಾರಿ ಅವರು. ಏನು ರೀ ನಾಯಿ ಮರಿ ಹಾಕೈತೆ ನೋಡ್ರಲ್ಲ, ಎಷ್ಟದ ಯಪ್ಪೋ. ಅಲ್ಲೇ 2 3 4 5, ಇಲ್ಲೊಂದು 7 8 ಮರಿ ಹಾಕೈತ್ರಿ ಇದು ನೋಡ್ರಿ. 4 3 7 ಮರಿ ಅದಾವ್ರಿ. ಇಲ್ಲೊಂದು ಐತಿ 8 ಮರಿ. ಬಟ್ಟೆ ಎಲ್ಲ ಒಗೆದು ಹಾಕೀನಿ ರೀ, ಬಟ್ಟೆದೇನು ಕೆಲಸ ಇಲ್ಲ. ಊಟ ಆಗಿಂದ ಈ ಮಧ್ಯಾಹ್ನದ ಸ್ವಲ್ಪ ಬಟ್ಟೆ ಬಾಂಡೆ ಇಟ್ಟೀನಿ, ಬಾಂಡೆ ತಿಕ್ಕೊಂಡು ಸಂಜೆ ಕೆಲಸ ಹುಡುಗಿದ್ರೆ ಆಯ್ತು ನನ್ನ ಕೆಲಸ. ಇವತ್ತು ಪ್ಯಾಕಿಂಗ್ ಎಲ್ಲ ಮುಗಿದು ತಿರ್ಗಾ ಆರ್ಡ್ರನ್ನ ಕಳಿಸ್ಬಿಟ್ಟೆ. ನಮ್ಮ ತನು ಇಲ್ಲಿ ನಾನು ಅಡ್ರೆಸ್ ಬರ್ಕೊಂಡು ಪ್ಯಾಕ್ ಮಾಡ್ಕೊತ ಕೂತಿದ್ನಿ. ಇವನು ಇಲ್ಲೇ ನನ್ನ ಜೊತೆ ಸ್ಕೂಲ್ನ ವಿಷಯ ಮಾತಾಡ್ಕೋತ ಅಲ್ಲೇ ಮಲ್ಕೊಂಡ ಬಿಟ್ರಿ. ಮಲ್ಕೊಂಡು ಎದ್ದಂದು ಅವ್ರನ್ನ ಬಂದಮೇಲೆ ಚಾಲು ಮಾಡ್ತಾನೆ ಹಾರಾಡಕ್ಕೆ. ಬರೀ ಈಗ ನಮ್ಮದು ಮುಂದಿನ ಕೆಲಸ ಏನಂದ್ರೆ ಬಟ್ಟೆ. ಬಟ್ಟೆ ಒಗೆಯುವಾಗ ಒಗೆದು ಒಣ ಹಾಕುವಾಗ ತೆಗ್ದಿರ್ತೀನಿ ರೀ. ಒಗೆದು ಒಣ ಹಾಕಾಗ ತೆಗ್ದಿರ್ತೀನಲ್ಲ, ಅವನ್ನ ಇನ್ನು ಮುಂದೆ ಮಡ್ಚಿ ಸೇರಿ ಮಾಡಿ ಸಂಜೆ ಕೆಲಸ ಮಾಡ್ಕೋತೀನಿ ರೀ. ಹಾಗೆ ಇವತ್ತು ಗುರುವಾರ ಮಾರ್ಕೆಟ್ ತೊಗೊಂಬಂದಿಟ್ಟಾರೆ ಯಜಮಾನ್ರು. ಮಾರ್ಕೆಟ್ ಅಂದ್ರೆ ಸಂತೆ ತೊಗೊಂಬಂದಾರ. ಇಷ್ಟನ್ನು ತೆಗೆದಿಡ್ಬೇಕಿನ್ನು. ಹೂ ತರಕತ್ತಾರ ಯಾಕೆ ದಿನ ಈಗ ಇವತ್ತು ಈ ಸರಿ ಮಾರ್ಕೆಟ್ ಒಳಗೆ ಕಾಳುಗಳನ್ನ ಜಾಸ್ತಿ ತಂದಾರೆ ತರಕಾರಿಗಿಂತ. ಮೆಣ್ಸಿನ್ಕಾಯಿ ಒಂದೊಂದು ಜಗ್ಗು ತಂದಾರ, ಚಳ್ಳಾರಿಕಾಯಿ ತಂದಾರ. ರಾತ್ರಿ ಇದ್ರ ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು. ಈಗ ಅನ್ನ ಸಾರು ಮಾಡಿದ್ದೈತಿ. ಹೆಂಗೂ ಹುರುಳಿಕಾಳು ಇಷ್ಟ ಆಗೈತಲ್ರಿ, ಹಂಗೆ ಮತ್ತೆ ತರಿಸಿದೆ ನಾನು, ತೊಗೊಂಬರ್ರಿ ಸ್ವಲ್ಪ ಅಂತೇಳಿ. ಬೆಳ್ಳುಳ್ಳಿ ಈ ಟೇಬಲ್ ಇಲ್ಲಿ ಇಟ್ಕೊಂಡು ಎಷ್ಟು ಅನುಕೂಲ ಆಯ್ತು ಗೊತ್ತ್ರಿ ನಂಗೆ ಎಲ್ಲದಕ್ಕೆ. ಟೊಮೆಟೊ ಹಣ್ಣು, ಚಳ್ಳಾರಿಕಾಯಿ, ಹಸಿಮೆಣ್ಸಿನ್ಕಾಯಿ, ಸೌತೆಕಾಯಿ ಇಷ್ಟು ತೊಗೊಂಬಂದಾರೆ ತರಕಾರಿ. ನಮ್ಮ ಮನೆಗೆ ಏನಿಲ್ಲ ಅಂದ್ರೆ ಸೌತೆಕಾಯಿ ಇರಲೇಬೇಕು. ಸೌತೆಕಾಯಿ ನಿಂಬೆಹಣ್ಣು ಫಿಕ್ಸ್. ಎಷ್ಟು ಮಸ್ತ್ ಅದ ನೋಡ್ರಿ ಸೌತೆಕಾಯಿ. ಇದಿಷ್ಟೊಂದು ಜೋಡಿಸಿಟ್ಟು ಅಷ್ಟೊತ್ತಿಗೆ ಮನು ಬಂದ ಬಿಡ್ತಾನೆ ರೀ. ಟೈಮ್ ಎಷ್ಟಾಗೈತಿ? 4:15 ಹತ್ರ ಬಂದ ಬಿಡ್ತಾನೆ ಮನೆಗೆ 4:30ಗೆ. ನಮ್ಮ ಗಂಡು ಕೂಸು ಬಂದು ಹೋಮ್ವರ್ಕ್ ಮಾಡಿ ಎತ್ತಿಟ್ಟೈತೆ ನೋಡ್ರಿ ನೀಟಾಗಿ. ಭಾಳ ಜಾಣ ಐತ್ರಿ ಅದು. ಸ್ಕೂಲ್ ವಿಷಯದಾಗ ಮಾತ್ರ ಇಬ್ಬರು ಹಂಗದಾರ. ಮೊದ್ಲು ಅದಕ್ಕೆ ಫಸ್ಟ್ ಆದ್ಯತೆ ಕೊಡ್ತಾರೆ ಅವರು ಶಾಲೆಗೆ, ನಂತರ ಎಲ್ಲ ಆಟ ಊಟ ಪಾಠ ಅಲ್ಲ, ನಂತರ ಆಟ ಊಟ ಎಲ್ಲ. ಸ್ನೇಹಿತರೆ ನೋಡ್ರಿ, ರಾತ್ರಿ ಆಗೈತಿ. ನಾನು ಈಗ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಏನಪ್ಪ ಇವತ್ತು ಬೇಗ ಹೋಮ್ವರ್ಕ್ ಮುಗ್ಸ್ಯಾನ್ರಿ. ಸ್ಕೂಲ್ನಾಗ ಮೊನ್ನೆ 15 ದಿವಸ ಅವ್ನ್ಗೆ ಗಾಯ ಆಗಿದ್ದಕ್ಕೆ ಕಳ್ಸಿದ್ದಿಲ್ಲಲ್ಲ ಸ್ಕೂಲ್ಗೆ, ಭಾಳ ಹೋಮ್ವರ್ಕ್ ಇತ್ತು. ದಿನ ದಿನ ಕೊಟ್ಟರ ಅದನ್ನ ಕವರ್ ಮಾಡ್ಯಾನ್ರಿ. ಆದರೆ ಸ್ಕೂಲ್ನಾಗ ಕ್ಲಾಸ್ ವರ್ಕ ಜಾಸ್ತಿ ಕೊಟ್ಬಿಟ್ರ ಅಂತ ಅದನ್ನು ಮಾಡುವಾಗ ಇನ್ನೊಂದು ಭಾಳ ಸೈಲೆಂಟ್ ಇರ್ತಾನೆ ರೀ ಸ್ಕೂಲ್ನಾಗ, ಒಟ್ಟೆ ಏನು ಮಾತಾಡೋದಿಲ್ಲ. ಮನೆಯೊಳಗೆ ಹೆಂಗದಾನೋ ಅದ್ರ ಪೂರ್ತಿ ಅಪೋಸಿಟ್ ಆಗಿ ಸ್ಕೂಲ್ನಾಗ ಅದಾನ ಅವ್ನು. ಮನ್ಯಾಗ ಜಗ್ಗು ಬಾಯಿ ಮಾಡೋದು, ಗದ್ದಲ ಹಾಕೋದು, ಅವ್ರ ಅಣ್ಣನ ಹೊಡೆಯೋದು ಎಲ್ಲ ಮಾಡ್ತಾನೆ. ಫುಲ್ ಹೆಂಗೆ ಹೇಳ್ಬೋದು ಅಂದ್ರೆ ಹುಲಿ, ಸ್ಕೂಲ್ನಾಗ ಬೆಕ್ಕು. ಇದು ಹೆಂಗೆ ಇರ್ತೈತಿ ಅದು. ಹೆವಿ ಕೊಟ್ಟರೆ ಹೋಮ್ವರ್ಕ್ ಹೆವಿ ಆಗೈತಿ, ಇಷ್ಟು ಮಾಡ್ಕೋತ ಕೂತ್ಬಿಟ್ಟಾನ, ಸುಸ್ತಾಗತೈತೆ ಅಂತ ಅಳಕತ್ಬಿಟ್ಟಾನಂತ್ರಿ. ಹೇಳ್ದೆ ಅವ್ರಿಗೇನು, ಮಮ್ಮಿ ನಂಗೆ ದುಃಖ ಬಂದ್ಬಿಟ್ಟಿತ್ತು, ಎಲ್ಲಿ ಬಂದಿತ್ತು ನಂಗೆ ದುಃಖ ಅಂತೇಳಿ ಅಂದೆ. ಯಾಕಂದೆ, ಹೋಮ್ವರ್ಕ್ ಭಾಳ ಕೊಟ್ಟಿದ್ರು, ಹೋಮ್ವರ್ಕಲ್ಲಿ ಕ್ಲಾಸ್ ವರ್ಕ್ ಭಾಳ ಕೊಟ್ಟಿದ್ರು ಅದಕ್ಕೆ ಅಂತ ಅಂದ. ಹೇಳ್ಬೇಕಿಲ್ಲ, ನಾನು ಮತ್ತೆ ಮನ್ಯಾಗ ಹೋಗಿ ಮಾಡ್ತೀನಿ ಅಂತೇಳಿ ಅಂದೆ. ಅದಕ್ಕೆ ಇಲ್ಲ ಮ್ಯಾಮ್ ನೋಡಿ ಯಾಕೆ ಅಳಾಕತ್ತಿ ಅಂತ ಕೇಳಿದ್ರು, ನಾನು ಸುಮ್ಮನೆ ಇದ್ದೆ ಅಂತ ಅಂದರು. ಅಕ್ಷಿ ಅದಕ್ಕೆ ಬರತ್ಲೆ ಸ್ಕೂಲಿಗೆ ಬರತ್ಲೆ ಹೋಮ್ವರ್ಕ್ ಮಾಡ್ಯಾನ, ಮತ್ತು ಉಳ್ದಿದ್ದು ಹೊಳ್ಳಿ ಸಂಜೆ ಕೂತು ಮಾಡ್ಯಾನ, ಮುಗ್ಸ್ಯಾನ. ಆದ್ರೆ ಅವ್ರ ಅಣ್ಣಂದು ಇನ್ನೂ ಹೋಮ್ವರ್ಕ್ ಮುಗ್ದಿಲ್ಲ ರೀ, ಹಾಗಾಗಿ ಭಾಳ ಗದ್ದಲ ನಡ್ಸ್ಯಾನ.
ಮಮ್ಮಿ, ನಾನು ಹೋಮ್ವರ್ಕ್ ಜೊತೆ ನೀವು ಮಾಡಕ ಬಿಡಕುಂತ.
ಹೌದಲ್ಲ, ಸುಮ್ ಕೂತ್ರ ಮಾಡಲಿ. ಈಗ ಬರೀ ನಾವು ಕೆಲಸ ಚಾಲು ಮಾಡ್ಕೊಳ್ಳೋಣ. ಏ ಕಂದಮ್ಮ, ಕಂದಮ್ಮ ಬಾಯಿ ಕಂದಮ್ಮ.
ಏನು ಏನು ತಂದಮ್ಮ?
ಈ ಸರಿ ಏನು ಹೆಸರು ಬೇಳೆ ಅಲ್ಲ, ಸಾರಿ, ಅಲಸಂದಿ ಬ್ಯಾಳಿ ವಡ ಅದು ಮಾಡಕ್ಕೆ ಬೇಕಂತ ತಂದಾರ. ಸರಿಯೋ ಮೆಣ್ಸಿನ್ಕಾಯಿ, ಮಿರ್ಚಿ ಮೆಣ್ಸಿನ್ಕಾಯಿ ಇವು ಮಿರ್ಚಿ ಮೆಣಸಿನ್ಕಾಯಿ ಅಲ್ರಿ, ಸ್ವಲ್ಪ ಹಾಗೆ ಅದಾವೆ ನೋಡಾಕ, ಆದ್ರೆ ಖಾರ ಇರ್ತಾವೆ ಇವು. ಮಿರ್ಚಿ ಮೆಣ್ಸಿನ್ಕಾಯಿ ಅಷ್ಟು ಖಾರ ಇರಲ್ಲ. ತಂಬೋಗಪ್ಪ ಇವಾಗ ಸ್ವೀಟ್ ಎಲ್ಲ ಇಲ್ಲೇ ಇಟ್ಟಿದ್ದು, ಇಲ್ಲೇ ಇಟ್ಟಿದ್ದ ಐತಿ. ನಾ ಸ್ವಲ್ಪ ಆರ್ಡ್ರ್ ಬಂದು ಇವತ್ತು ನಂಗೆ ಭಾಳ ಅದು ಪ್ಯಾಕ್ ಮಾಡೋದು, ಅದು ಕಳ್ಸೋದು ಅದ್ರಾಗ ಕೂತಿದ್ದೆ.
ಮಮ್ಮಿ ಏನು?
ಏನು ತರ್ತೀಯ ಅಂದ್ರೆ ಈಗ ಫಸ್ಟು ಏನು ಕೆಲಸ ಸಿಗೋದೇ ಇಲ್ಲ ಸಾಮಾನು. ನಾ ಕೊಡ್ತೀನಿ, ಹೋಗಿ ಹಾಕು ಬಾ ಸಾಕು. ಹೋಗಿ ಹೋಗಿ ಹಾಕು, ಈ ಪುಟ್ಟೆ ಹಾಕ್ಕೊಡ್ತೀನಿ ಅಂತ. ಆಮೇಲೆ ಹಣ್ಣು ಇಡೋಣ ಇದ್ರಾಗ. ಫಸ್ಟ್ ಏನೋ ಮೆಣ್ಸಿನ್ಕಾಯಿ ಸುರಿ ಬಾ.
ಅಲ್ಲಿ ಮೇಲೆ ಟ್ರೇ ಒಳಗೆ ತರಕಾರಿ ಹಾಕೋದು ಮೇಲಿದ್ರ.
ಇದ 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 ಮಮ್ಮ
ಹಾಂ, ಅಲ್ಲೇ ಹಾಕು, ಮೇಲೆ ಹಾಕು, ಮೇಲೆ ಮೇಲೆ ಮೇಲೆ. ಹ್ಞೂ,
ದೊಡ್ಡ ಬರ್ತಡೇ ಕ್ಯಾಪ್ ಐತನ?
ಕೊಟ್ಟೆ. ಬರ್ಡೇ ಕ್ಯಾಪ ಇಲ್ಲ ಆಯ್ತಾ? ಏನು ಇದನ್ನು ಡ್ರಾ ಮಾಡಕ್ಕನ ಏನದು ಕರ್ವ್ ಕರ್ವ್ ಕೈಲೇ ಮಾಡು, ಯಾವುದೂ ಉಪಯೋಗಿಸ್ಬಾರ್ದು, ಕೈಲೇ ಹಾಕಬೇಕು. ಅಂದ್ರೆ ಪ್ರಾಕ್ಟೀಸ್ ಹಾಕವು. ಸೌತೆಕಾಯಿ ಬೇರೆ ಹಾಕೋಣ. ಅಡ್ಗೆ ಮಾಡ್ಬೇಕ್ರಿ ನಾನು. ಅನ್ನ ಸಾರು ಐತಿ, ಬೇರೆ ಏನಾರು ಮಾಡ್ಬೇಕು ಸ್ವಲ್ಪ ಬಿಸಿ.
ದೊಡ್ಡ
ತಡಿ ಬಾ, ಇಷ್ಟು ಹಾಕ್ಕೊಡ್ತೀನಿ ಅಂತ ಬೈವಂತಿ. ಎಷ್ಟು ಫ್ರೆಶ್ ಐತಿ ಗೊತ್ತಿರ ತರಕಾರಿ, ಭಾಳ ತಾಜಾ ಐತಿ, ಮಸ್ತ್ ಅಂದಾರೆ ಇವತ್ತು. ಎಷ್ಟೋ ದಿನ ಆಗಿತ್ತು ನಾವು ಗುರುವಾರ ಮಾರ್ಕೆಟ್ ಮಾಡೋದು ಬಿಟ್ಟು.
ಎಷ್ಟು ಗಂಟೆಗೆ ಹೋಗಿದ್ದಮ್ಮ ಪಾಪ?
ಮೊನ್ನೆ ತನ ನಾ ಸ್ಕೂಲಿಂದ ಕರ್ಕೊಂಡು 1:30ಗೆ.
ನಮ್ಮ ಅಜ್ಜಿ ಸಿಟ್ಟು ಹೋಗಿದೆ. ಮಮ್ಮಿ.
ಹಿಂಗೆ ನೋಡ್ರಿ, ಅವ್ನಿಗೆ ಏನಾರು ಹೇಳಿ ಅವ್ನು ಹಂಗೆ ಅಳ್ಸೋದು ಮಾಡ್ತಾನೆ. ಇವ ಅಡ್ಡಿಲ್ಲವ ಕೆಂಪಿ ಅಲ್ಲ, ಕೆಂಪಿ. ಹ್ಞೂ, ಅಡ್ಡಿ ಇಲ್ಲವ,
ಅಡ್ಡಿಲ್ಲ. ಅಡ್ಡಿಲ್ಲ ಅಂದುವ.
ಹಗರಿಲ್ಲ, ಹಗರಿಲ್ಲ ಅನ್ಬೇಡ. ಹಗರಿಲ್ಲ ಅಂದ್ರೆ ಏನಪ್ಪ, ಒಟ್ಟು ಭಾರಿ ಅದ ನಾವು ಅಂತಾರಲ್ಲ ಆ ಥರ, ಜೋರು ಅದಾನ, ಚುರುಕು ಅದಾನ ಅಂತಾರಲ್ಲ ಹಂಗೆ.
ದಾಲಿಪಟ.
ಎಷ್ಟು ಮಸ್ತ್ ಅದ ಗೊತ್ತ್ರಿ ರೊಟ್ಟಿ ಜೊತೆಗೆ ಪಲ್ಯ ಸಖತ್ ಇರ್ತೈತಿ ಇದು.
ದೋ ಪಟ ದೋ ದಾಲಿಪಟ.
ಈಗ ಮಾಡ್ಬೇಕಂದ್ರೆ ಟೈಮ್ ಆಗುತ್ತೆ ನನಗೆ. ಇದನ್ನ ಇಷ್ಟು ಸುಲಿದು ಹುರಿದು ಮಾಡ್ಬೇಕು ಪಲ್ಯನ, ಅದಕ್ಕೆ ನಾಳೆ ಮಾಡ್ಬೇಕು. ಇಷ್ಟು ಹೊರಗೆ ಹಾಕಿ
ಮಮ್ಮ ನಾನು ಹಾಕು.
ಇನ್ನು ಸ್ವಲ್ಪ ಅದು ಇವು ಏನದು? ಹ್ಞೂ
ನಡಿ ನಡಿಯತ್ತದ ಮನುಷ್ಯ.
ಹ್ಞೂ ಮೆಣಸು.
ಏ, ಇದು ಬಂದೈತಿ.
ಹಾಂ, ಹಾಕದ್ನ ಅದು ಬಂದ್ರೆ ಹಾಕು ಸಪ್ರೇಟ್. ಕೆಳಗೆ ಬಿತ್ತು ನಾವು ಮೆಣ್ಸಿನ್ಕಾಯಿ. ಎಷ್ಟು ತಂದಾರ ಇವತ್ತು ಇವರು ಮೆಣ್ಸಿನ್ಕಾಯಿನ?
ಎಲ್ಲಿ?
ನಾ ಇಷ್ಟು ತರೋದೇ ಇಲ್ಲ, 10-10 ರೂಪಾಯ್ದು ಅಷ್ಟೇ ತರ್ತೀವಿ ರೀ ನಾವು ಮೆಣ್ಸಿನ್ಕಾಯಿನ. ಯಾಕಂದ್ರೆ ನಾನು ತಿಂದು ತಿಂದು ಪಿತ್ತ ಮಾಡ್ಕೋತೀನಿ ಅಂತೇಳಿ ತರಲ್ರಿ ಅವ್ರು ಮೆಣ್ಸಿನ್ಕಾಯಿ ಜಾಸ್ತಿ, 10-10 ರೂಪಾಯ್ದು ಅಷ್ಟೇ ತರ್ತಾರೆ.
ಮಮ್ಮಿ, ಅದು ಯಾವ ಶೇಪ್ ಆಗೈತೆ ಅಂತ ಅದು ಬರಿಬೇಕನ?
ಹಾಂ ಹಾಂ, ಬರಿಬೇಕು ಅದು ಯಾವ ಶೇಪ್ ಅಂತೇಳಿ. ಹ್ಞೂ, ಹೋಯಪ್ಪ, ಅದು ಹಾಕಿ ಬಂದ ಮೇಲಿದ್ರ.
ಫುಲ್ ಮೇಲಿಂದ.
ಹಾಂ, ಮೇಲೆ ಫುಲ್. ಹ್ಞೂ, ಹುಷಾರ, ಕೆಳಗೆ ಚೆಲ್ಬೇಡ.
ಆ ಸಿಲಿಂಡರ್ ಇಂದ ಓವಲ್ಲ ಬರ್ತಾನ?
ಸಿಲಿಂಡರ್ ಕರ್ವ್ ಬರುತ್ತೆ ಅದು.
ಸರ್ಕಲ.
ಸಿಲಿಂಡರ್ ಹಿಂಗೆ ಬರ್ತೀನಿ ಕೆಳಗೆ ಕರ್ವ್ ಆಗುತ್ತೆ ಅದನ್ನು ಕೆಳಗಿನ ಪಾರ್ಟ್.
ಮೆಣಸಿನ ಅಲ್ಲ, ಅದು ಶೇಪ್ ಬರ್ಬೇಕನ?
ಹ್ಞೂ, ಶೇಪ್ ಬರಿಬೇಕು ಅದಕ್ಕೆ.
ಆ ಸರ್ಕಲ್ ಆಗುತ್ತ, ಏನಾಗುತ್ತೆ ಅದು?
ಹಾಂ ಹಾಂ, ಹೇಳಿದ್ನಲ್ಲ ಕರ್ವ ಬರುತ್ತೆ ಅದನ್ನು, ಸರ್ಕಲ್ ಆಗಲ್ಲ ಅದು.
ತನು. ಸ್ನೇಹಿತರೆ, ಈಗ ನೋಡ್ರಿ, ನಾನು ಹೇಳಿದೆ ನಿಮ್ಗೆ ಹೇಳಿಲ್ಲ ಏನು. ರಾತ್ರಿ ಊಟಕ್ಕೆ ಈಗ ಓಟ್ಸ್ ಉಪ್ಪಿಟ್ಟು ಮಾಡ್ಬೇಕಂತೇಳಿ ಪ್ಲ್ಯಾನ್ ಆಗಿತ್ತು ರೀ. ಅದು ಸಡನ್ನಾಗಿ ಚೇಂಜ್ ಆಯ್ತು. ಯಾಕಂದ್ರೆ ಅವರೆಕಾಯಿ ಬಿಡ್ಸಾಕತ್ತಿದ್ನಲ್ರಿ, ಸೊಲ್ದಿನಲ್ಲ ಅವನ, ಅದ್ರೊಳಗೆ ಒಂದೊಂದು ಕಾಳು ಮಸ್ತ್ ಅದ. ಅವರೆಕಾಳು ಅಲ್ರಿ ಇದು, ಹೌದು ಸಾರಿ, ಅದು ಸ್ವಲ್ಪ ಚೇಂಜ್ ಇರುತ್ತೆ, ಕನ್ಫ್ಯೂಸ್ ಆಗತೈತಿ. ಅವರೆಕಾಳು ಹೌದಲ್ಲ, ಅವರೆಕಾಳು ಅದು ಕಾಳು ಚಲೋ ಆಗೈತೆ. ಹಾಗಾಗಿ ಅದನ್ನು ಅವರೆಕಾಳು ಉಪ್ಪಿಟ್ಟು ಮಾಡ್ಬೇಕಂತೇಳಿ ಕೇಳಿದೆ ಯಜಮಾನ್ರಿಗೆ. ಅವ್ರಿಗೆ ಸ್ವಲ್ಪ ಈ ನಡುವೆ ಹೊಟ್ಟೆದ್ದು ಪ್ರಾಬ್ಲಮ್ ಆಗೈತಲ್ಲ, ಹಾಗಾಗಿ ತಿಂತಾರ ಇಲ್ಲ ಅಂತ ಕೇಳಿದೆ. ಮಾಡು, ಬಿಸಿದು ಸ್ವಲ್ಪ ಮಾಡು ಅಂತಂದ್ರೆ, ಯಾಕಂದ್ರೆ ಮಧ್ಯಾಹ್ನದ ಅನ್ನ ಸಾರು ಭಾಳ ಐತೆ, ಹಾಗಾಗಿ ಸ್ವಲ್ಪ ಬಿಸಿದು ಅದನ್ನೇ ಮಾಡ್ತೀನಿ. ಅವರೆಕಾಳು ಉಪ್ಪಿಟ್ಟು ಮಾಡ್ತೀನಿ ರೀ. ಮಸ್ತಾಗಿ ಯಜಮಾನ್ರು ಇವತ್ತು ಫ್ರೆಶ್ ಆಗೈತೆ ಎಲ್ಲ ತರಕಾರಿ ಹಾಕಿ ಅದ್ರ ಜೊತೆಗೆ ಅದನ್ನ ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡೋಣ ಬರ್ರಿ. ಸ್ನೇಹಿತರೆ, ಈಗ ನೋಡ್ರಿ, ಅವರೆಕಾಳು ಉಪ್ಪಿಟ್ಟು ಮಾಡಾಕತ್ತೀನಿ. ಜೀರಿಗೆ, ಸಾಸಿವೆ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಅವರೆಕಾಳು ಹಾಕಿ ಇದಕ್ಕೆ ನೀರು ಹಾಕ.
25.
ಸಾಕ್ರಿ, ಅಷ್ಟೇ ಮಾಡ್ತೀನಿ, ಚಲೋ ಹೊತ್ನ್ಯಾಗ.
ಕೊಡು ಕೊಡು.
ಈಗ ಇದಕ್ಕೆ ಒಂಚೂರು ಬೆಲ್ಲ ಹಾಕ್ತೀನಿ.
ಇದ್ರಾಗ ಏನ ಆಗೈತದ ಈ ಫುಲ್ ಒಂದೇನ?
ಈಗ ರವೆ ಹಾಕೊಂಡ್ರೆ ಕುದಿಯಾಕತ್ತೈತಿ ಇದು. 1 ಕಪ್, 2 ಕಪ್, 3 ಕಪ್ ಸಾಕು. ನೋಡ್ರಿ, ಉಪ್ಪಿಟ್ಟು ಕುದಿಯಾಕತ್ತೈತಿ, ರೆಡಿ ಆಗೈತಿ ಈಗ.
ನಾನು ಒಂದ, ನಾ ಬರೀ ಒಂದ, ಇದು ಒಂದ ಆಡು.
ಸೂಪರ್ ಕಾನ ಬರ್ತಾವ ಕಾಯಿನ್ ಹಾಕಿದ್ರೆ 5 ದಿವಸ ಕೊಟ್ರ.
ನನಗ ಆ ಕಾಯಿನ್ ನನಗ ಅನ್ನಿಸ್ತಿರ್ಲಿ. ಇದು ಒಡ್ಡದ.
ಎಷ್ಟು ಗೆದ್ದಿಪ್ಪ ತನ್ನ? ಎಷ್ಟು ಗೆದ್ದ ನಾನು?
ಕೊಡು ಕೊಡು ಎಣಿಸ್ತಿ.
ಎಷ್ಟು ಗೆದ್ದು?
ಪಪ್ಪ, ಇದೆ 10, ಇದೆ 10, ಇದೆ.
45 ಪಾಯಿಂಟ್ಸ್.
ಏ, 10 ಪ್ಲಸ್.
ಪಾಯಿಂಟ್ಸ್. ಊ ಮುಂಜಾನಿದ್ದ ಇವತ್ತು ಮಧ್ಯಾಹ್ನ ಮತ್ತೊಂದು ಬಿಟ್ಟಿದ್ದೀನಿ ನೀನು, ಹೌದಿಲ್ಲ?
ಮೊನ್ನೆ
ನಾನು ಹೋಗುವಾಗ ಅಂಗಡಿಯಿಂದ, ಇದು ಮನೇನ ಅಂಗಡಿಗೆ.
ಪಾಪ, ನಾ ಎಚ್ಚರಿದ್ಯಾ? ಮೊದ್ಲು ನೀನ ಮಕ್ಕೊಂಬಿಟ್ಯಾ, ನಂಗೆ ಟೈಮ್ ಪಾಸ್ ಆಗಲಿಲ್ಲ, ಅದಕ್ಕೆ ನಾನು ಮಕ್ಕೊಂಬಿಟ್ಟೆ ಅಂತ ನಾವು.
ಇಲ್ಲಿ ಪಾಪ ಆಟ ಆಡ್ಕೊಂಡು ಪಾಪ ಹತ್ತು ಮೇಲೆ.
ಅತ್ತದ ಮೇಲೆ.
ತುದ್ರಿ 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 ಏಳದ ಓದಿತ್ತು ನೋಡು ಕುದ್ರಿ ನೀನು.
ಆ ತುದುರಿ ಮೇಲೆ.
ಲೇ ತನ್ನಿ, ಲೇ ತನ್ನಿ, ಇದು ನಿನಗಂತ ಬಿಟ್ಟೆ ನಾನು. ಅವನ ಬೀಳಿಸಿ ಮತ್ತೆ ನನ್ನ ತೊಡುತ್ತಾನೆ.
ಹೌದಾ?
50 ಯಾಮನಿ.
ನೀನಂದ್ರೆ ಭಯ ಅವನಿಗೆ, ಅದಕ್ಕೆ ಬೀಳ್ಸಿ ನಿಂಕ ತೊಲ್ತಾನೆ.
ಮತ್ತೆ ಇದು ಬಂದಿತ್ತು.
ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ.
ಇದು ನೋಡ್ರಿ.
ನಮ್ಮ ತನ್ನ ಡೈಲಾಗ್.
ತೋರಿ, ಮಾತಾಡ್ರಿ.
ನೋಡ್ರಿ, ಇಂಥ ಹೆಂಡತಿ ಮಾಡ್ಕೊಂಡ್ರೆ ಬೆಳಗ್ಗೆನೂ ಉಪ್ಪಿಟ್ಟು, ರಾತ್ರಿನೂ ಉಪ್ಪಿಟ್ಟು, ಮಧ್ಯಾಹ್ನ ಉಪ್ಪಿಟ್ಟು.
ಹೌದೌದ್ರಿ, ಹೌದೌದ್ರಿ.
ನೋಡ್ರಿ, ರಾತ್ರಿ ಬಿಸಿ ಬಿಸಿ ಸುಡು ಸುಡು ಉಪ್ಪಿಟ್ಟು ಮಾಡಾಕತ್ತ. ಏನು ಮಾಡಕ್ ಬರಲ್ರಿ.
ಮತ್ತು ಇವರು ಮುಂಜಾನೆ ತಿನ್ನೋದೇ ಇಲ್ರಿ, ಮಾಡಿದ್ದು ಆರಿರ್ತೈತಿ, ಇಲ್ಲ ಟೇಸ್ಟ್ ಆಗಿರಲ್ಲ. ಉಪ್ಪಿಟ್ಟ ಮರ್ತ್ಬಿಟ್ರು ಅವ್ರು ಟೇಸ್ಟ್ನ. ಹಾಗಾಗಿ ಸ್ವಲ್ಪ ಬಿಸಿದ ಅವ್ರಿ ಕಾಳಿತ್ತಲ್ಲ, ಅದು ಹಾಕಿ ಮಾಡಿಕೊಟ್ಟೆ. ಹಾಗೆ ತಾವು ಇವತ್ತು ಸಂತೆ ಒಳಗೆ ಇದೆಲ್ಲ ಫ್ರೆಶ್ ತಂದಿದ್ರು. ಮುಂಜಾನೆ ಸೋಸಲು ಸ್ವಲ್ಪ ಹುಳಿ ಇಟ್ಟಿತ್ತು, ಹುಳಿ ಉಳಿದಿತ್ತು, ಅದು ಮಂಡಕ್ಕಿ ಹೆಚ್ಚಿದೆ.
ಯಾರ್ಯಾರು ರಾತ್ರಿ ಉಪ್ಪಿಟ್ಟು ತಿಂದ ಎಕ್ಸ್ಪೀರಿಯನ್ಸ್ ಇದ್ರೆ ಹೇಳ್ರಿ, ನಾವು ರಾತ್ರಿ ಉಪ್ಪಿಟ್ಟು ತಿನ್ನಾಕತ್ತೀವಿ.
ಅಯ್ಯ, ನಮ್ಮ ಹಳ್ಳಿ ಕಡೆ ಎಲ್ಲ ಹಂಗೆ. ಓ.
ಮತ್ತೆ
ನಂದು ಲಂಡನ್ ಶಿಲ್ಪ, ನಂದು ಇಲ್ಲೇ ಕರ್ನಾಟಕನ.
ಮಮ್ಮಿ, ಮಮ್ಮಿ, ಮತ್ತೆ ಅಜ್ಜಿನೂ ಮಂಗಳವಾರ ಬ್ರೇಕ್ಫಾಸ್ಟ್ ಮಾಡ್ತಾರಿಲ್ಲ, ನೈಟ್ ಲಂಚಿಗೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಅಜ್ಜಿ ನೆನ್ಪು ಬರುತ್ತಪ್ಪ ನಿಂಗೆ. ನಿಮ್ಮ ಅಜ್ಜಿಗಂತ ನೆನಪು ಬರಂಗಿಲ್ಲ, ನಿನಗಾದ್ರೆ ನೆನಪು ಬರ್ತಾ.
ಹ್ಞೂ. ಸ್ನೇಹಿತರೆ, ಇದು ನೋಡ್ರಿ, ಅದು ಹತ್ತತ್ರ ಒಂದು ಸ್ವಲ್ಪ ದಿನದ ಹಿಂದಿನ ಲಾಗ್ ಇದು. ಅವತ್ತು ನಾವು ಫುಲ್ಲು ಗ್ರ್ಯಾಂಡಾಗಿ ರೆಡಿಯಾಗಿ ಏನದು ಮೆಣ್ಸಿನ್ಕಾಯಿ ಮಿರ್ಚಿ ತಿನ್ನೋದು ಚಾಲೆಂಜ್ ಮಾಡ್ಬೇಕಂತೇಳಿ ಮಾಡಿ ಹೋಗಿದ್ವಿ. ರೆಡಿಯಾಗಿ ಹೋಗಿದ್ವಿ ರೀ ನಾವು ಅವತ್ತು. ಹೊರಗಡೆ ಹೋದಾಗ ಮಿರ್ಚಿ ಮತ್ತು ಗಿರ್ಮಿಟ ತೊಗೊಂಡಿದ್ವಿ. ಇಡೀ ಫ್ಯಾಮ್ಲಿ ಹೋಗಿತ್ತು. ಸಂಜೆ ಅಲ್ಲೇ 6 ಗಂಟೆ ಹಂಗೈತೆ, ಸ್ನ್ಯಾಕ್ಸ್ ಟೈಮಿಗೇನ ಹೋಗಿದ್ವಿ ನಾವು. ಈ ಹೇಳ್ತೀನಿ ರೀ, ಇಷ್ಟು ಕೆಟ್ಟ ಎಕ್ಸ್ಪೀರಿಯೆನ್ಸ್ ನನಗೆ ಎಂದೂ ಎಲ್ಲೂ ಆಗಿಲ್ಲ. ನಾ ಹೊರಗಡೆ ತಿನ್ನೋದು ಒಟ್ಟು ನನಗೆ ಬೇರೆ ಏನೂ ಕೊಡಿಸಿದ್ರು ಪರವಾಗಿಲ್ಲ, ಒಟ್ನಲ್ಲಿ ತಿನ್ನೋಕೆ ಏನಾದರೂ ಕೊಡಿಸ್ಬೇಕು, ಭಾರಿ ಖುಷಿ ನನಗೆ. ಆ ತಿನ್ನೋದ್ರ ಮುಂದೆ ಇನ್ನೊಂದು ಆಯ್ಕೆ ಅಂತೇಳಿ ಬೇರೆ ಏನೋ ಬಂಗಾರ, ದುಡ್ಡು, ಇನ್ನೊಂದು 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 ಇಟ್ಟರೂ ಕೂಡ ನಂಗೆ ಅದು ಯಾವುದೂ ಲೆಕ್ಕಕ್ಕೆ ಬರೋಲ್ಲ. ಒಟ್ಟಿನಲ್ಲಿ ಏನಾದರೂ ಕೊಡಿಸ್ಬೇಕು ತಿನ್ನೋಕೆ ನಾ ಕೇಳಿದ್ದನ್ನ, ಆವಾಗ ನಂಗೆ ಖುಷಿ ಆಗೋದು. ಅಂಥದ್ರಲ್ಲಿ ಅಷ್ಟು ಇಷ್ಟಪಡೋದನ್ನ ಬರೋಕೆ ನಮ್ಮ ಯಜಮಾನ್ರಿಗೆ ಬೇಡ, ಬೇರೆ ಕಡೆನೇ ಹೋಗೋಣ, ವಿದ್ಯಾಗಿರಿಗೆ ಹೋಗೋಣ, ನಾವು ಮಾಮೂಲಿ ಹೋಗ್ತೀವಲ್ಲ ಅಲ್ಲೆಲ್ಲ ಹೋಗೋಣ, ಚಲೋ ಇರುತ್ತಲ್ಲ ಅಂತೇಳಿ ಅಂದ್ರೆ ನನಗೇನು ತಿಳಿದೆ, ನಾ ಯಾವಾಗಲೂ ವಿದ್ಯಾಗಿರಿಗೆ ಹೋಗೋಣ ಅನ್ನೋಕಿ. ಆದರೆ ಈ ಸಾರಿ ಇರ್ಲಿ ಬಿಡಿರಿ, ಇಲ್ಲೇ ತಿನ್ನೋಣ ಅಂತೇಳಿ ಇಲ್ಲೊಂದು ಹೋಟೆಲ್ಗೆ ಹೋದ್ವಿ ರೀ. ನೋಡೋಕೆ ಹೆಸ್ರು ಗಿಸ್ರು ಹೇಳಲ್ಲ, ಸುಮ್ಮನೆ ಯಾಕದು ಅಂತೇಳಿ ಹಾಗೆ ಸುಮ್ಮನೆ ಹೇಳ್ತೀನಿ. ನೋಡೋಕ್ಕಂತೂ ದೊಡ್ಡ ಭವ್ಯವಾದ ಹೋಟೆಲ್ ಅನ್ನಂಗೆ ಐತ್ರಿ. ಯಪ್ಪ, ಎಷ್ಟು ವರ್ಸ್ಟ್ ಐತೆ ಟೇಸ್ಟ್ ಹೇಳ್ತೀನಿ. ಅವು ನೋಡ್ತಿರ್ಬೋದು ನೀವು. ನಾವು ಕೇಳೀವಿ, ಒಂದು ಪ್ಲೇಟ್ ಮಿರ್ಚಿ ಕೇಳಿದ್ರೆ ಹುಯ್ತು ಅಂತೇಳಿ ಆಗ ಮಾಡಿ ಹಾಕೊಂಬಂದಾರಿ. ಈಗ ಏನು ಅಡುಗೆ ಗಂಧ ಗಾಳಿ ಗೊತ್ತಿಲ್ಲದೆ ಇರೋರು ಮಾಡೋಕೆ ಸಾಧ್ಯ ಇಲ್ಲ ರೀ ಆ.
ಅದನ್ನ ನೋಡಿರಿ ನಾನು ಹಂಗೆ ತಿನ್ನಾಕತ್ತೀನಿ. ಯಾಕಂದ್ರೆ ನಮ್ಗೆ ಬೇಕಾಗಿದ್ದು ಚಾಲೆಂಜ್ ವಿಡಿಯೋ, ಹಾಗಾಗಿ ಚಾಲೆಂಜ್ ಮಾಡೋಕ್ಕಂತೇಳಿ ತಿಂದು. ನನಗೇನಾಗಿಲ್ಲ. ನಾನು ನಿನ್ನೆ ಮೊನ್ನೆ ಲಾಗ್ನ್ಯಾಗ ಶೇರ್ ಮಾಡ್ಕೊಂಡೀನಿ, ಯಜಮಾನ್ರಿಗೆ ಹುಷಾರಿಲ್ಲ ಅಂತೇಳಿ. ಇದನ್ನು ತಿಂದಾಗಿಂದನೇ ಆಗಿದ್ದು ಅವ್ರಿಗೆ ಅವತ್ತದು. ಅಷ್ಟು ಕೆಟ್ಟದಾಗಿದ್ದವು, ಒಳಗಡೆ ಹಿಟ್ಟು ಪೂರ್ತಿ ಹಾಗೆ ಇತ್ತು. ಆಮೇಲೆ ಅಷ್ಟು ಕೊಟ್ಟಾರೆ ಒಂದು ಪ್ಲೇಟ್ ಅಂದರೆ ಇನ್ನು ನಾಲ್ಕು ಕೊಡ್ಬೋದು ಭಾಳ ಅಂದ್ರೆ. ಒಂದು 8 ಬಜ್ಜಿ ಕೊಟ್ಟರು ಒಮ್ಮೆಲೆ. ಅಬ್ಬಾ, ಎಷ್ಟು ಚೀಟ್ ಮಾಡ್ತಾರೆ, ಎಲ್ಲಾದರೂ ಬರೀ ಮೋಸ ಮಾಡೋದ್ರೆ ಅದಾರ. ಭಾಳ ಅಂದ್ರೆ ಭಾಳ ಕೆಟ್ಟ ಸಿಟ್ಟು ಬಂದಿದ್ದು. ನಾವು ಹೊಳ್ಳಿ ಇನ್ನೊಂದು ಸರಿ ಅಲ್ಲಿ ಮುಂದೆ ಹೋಗುವಾಗ ಆ ಹೋಟೆಲ್ ನೋಡೋದಿಲ್ಲ ನಾವು. ಅಷ್ಟು ಕೆಟ್ಟ ಅಂದ್ರೆ ಕೆಟ್ಟ ಎಕ್ಸ್ಪೀರಿಯೆನ್ಸ್ ಅದು. ಅದಕ್ಕೆ ಎಷ್ಟು 150 ರೂಪಾಯಿನ ಬಿಲ್ ಮಾಡಿದ್ರು ಅದು ಗಿರ್ಮಿಟ್ಟಿಗೆ. ಅದಕ್ಕೆ ಒಂದು ಅಲ್ಲಿ ನಿಲ್ಲೇ ಇಲ್ಲ ನಾವು. ಅದು ಅಷ್ಟು ಬಜ್ಜಿ ಒಳಗೆ ಒಂದು ಇಬ್ಬರು ಸೇರಿ ಎರಡೆರಡು ತಿಂದ್ವೇನೋ ಅಷ್ಟೇ. ಅಷ್ಟಕ್ಕೆ ಯಜಮಾನ್ರಿಗೆ ಪೂರ್ತಿ ಪೇಷಂಟ್ ಆಗಿಬಿಟ್ರು ಅವರು, ಅಷ್ಟು ಕೆಟ್ಟದಾಗಿದ್ದು. ಹಾಗಾಗಿ ಚಾಲೆಂಜ್ ವೆಂಟ್ wrong ಅಂತಾರಲ್ಲ, ಹಂಗೆ ಆಗ್ಬಿಡುತ್ತದು. ವಾಪಸ್ ಎಳ್ನೀರು ಕುಡಿದ್ರು ತನ್ನ ನಾನು ಸ್ವಲ್ಪ ಚಹಾ ಬೇಕಂದೆ, ಅಲ್ಲಿ ಕುಡಿಲಿಲ್ಲ, ಹೊರಗಡೆ ಬಂದು ಕುಡಿದು ಅವತ್ತಿನ ಲಾಗ್ನ ಮುಗಿಸಿದ್ದು ನೋಡಿರಿ ಸ್ನೇಹಿತರೆ.